ಬೇರೆ ಕಡೆ ನೀವು ತಂತಿ ಬೇಲಿ ತಗೊಂಡ್ರೆ ತುಂಬಾನೇ ವೇಟ್ ಜಾಸ್ತಿ ಇರುತ್ತೆ. ಹ್ಯಾಂಡ್ಲಿಂಗ್ ಮಾಡೋದಕ್ಕೆ ನಿಮ್ಗೆ ಐದಾರು ಜನ ಲೇಬರ್ ಬೇಕಾಗುತ್ತೆ.
ಓಕೆ,
ಬಟ್ ನಮ್ಮಲ್ಲಿರೋ ತಂತಿ ಬೇಲಿ ಬಂದು ಎಷ್ಟು ಲೈಟ್ ವೇಟ್ ಇದೆ ನಾನೇ ಲೈವ್ ಆಗಿ ತೋರಿಸ್ತೀನಿ ನೋಡಿ.
ಹ್ಮ್ ಇಷ್ಟೇ ಈಸಿ, ಒಂದೇ ಬೆರಳಲ್ಲಿ ಎತ್ಬೋದು.
ಹೌದು ಮಹಿ ಹೌದು ಮಹಿಳೆಯರಿಂದ ವಯಸ್ಸಾದವ್ರ ತನಕ ಇದನ್ನ ಹ್ಯಾಂಡಲ್ ಮಾಡ್ಬೋದು. ಇದು ನಮ್ದು ಪಕ್ಕದಲ್ಲಿರೋ ಜಮೀನು.
ಓಕೆ
ಈ ಜಮೀನಲ್ಲಿ ನೋಡಿ ಅವ್ರು ಹಾಕ್ಸಿ ಆರ್ ತಿಂಗಳಾಗಿಲ್ಲ, ಬಳ್ಳಿ ಸುತ್ತಬಿಟ್ಟು ಆಗ್ಲೇ ಇದ್ರದ್ದು ತುಕ್ಕಿಡಿಯೋದು ರಸ್ಟಿಂಗ್ ಫಾರ್ಮೇಶನ್ ಸ್ಟಾರ್ಟ್ ಆಗಿದೆ.
ಓಕೆ ತುಕ್ಕು ಹಿಡಿಯಕ್ ಸ್ಟಾರ್ಟ್ ಆಗಿದೆ ಅಲ್ವಾ?
ಹೌದು.
ಓಕೆ
ಹಾಗೆ ಇಲ್ಲಿ ನೋಡಿ ಪ್ರಾಣಿಗಳು, ಎಂತ ಪ್ರಾಣಿ ಬೇಕಾದ್ರೂ ನಿಮ್ಮ ಜಮೀನ್ ಒಳಗಡೆ ಎಂಟರ್ ಆಗ್ಬೋದು.
ಓಕೆ ಕೆಳಗಡೆಯಿಂದ ಬಿಫೋರ್ ಇದು ಇತ್ತು ಸ್ಟೋನ್ ಅಲ್ವಾ, ಇದು ಇತ್ತು ಹಾಕಿದ್ದು, ಇದೆಲ್ಲ ತುಕ್ಕು ಹಿಡಿದು ಜಂಗ್ ಹಿಡಿದು ಹೋಗಿದೆ ಆಲ್ಮೋಸ್ಟ್ ಆಲ್ ನಾಲ್ಕೈದು ತಿಂಗಳಲ್ಲೇ.
ಹ್ಮ್ ಹೌದು. ಹಾ ಇದ್ರ ಹೌದ್ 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 ಹೌದು ಇದ್ರ ಮೇಲೆ ಇದು ಹಾಕಿದ್ರು ಕೂಡ ಈ ಮೆಶ್ಗೆ ಯಾವ್ದೇ ರೀತಿ ಇದರಿಂದ ಹಾನಿ ಆಗೋದಿಲ್ಲ.
ಸೊ ಇದ್ರ ಮೇಲೆ ಇದು ಹಾಕಬಹುದು. ಹಾ, ಏನು
ಪ್ರಾಣಿನೇ ಆಗ್ಲಿ ಗುದ್ರು ಕೂಡ ಈ ಮೆಶ್ ಏನೂ ಆಗೋದಿಲ್ಲ,
ನೀರಲ್ಲಿ ಈ ತರ ಎರಡು ವರ್ಷ ಬಿಟ್ರೆ ಏನೂ ಆಗಲ್ಲ.
ಏನೂ ಆಗೋದಿಲ್ಲ.
ಮಾರ್ಕೆಟ್ ಅಲ್ಲಿ ಸಿಗುವಂತದ್ದು ಕಂಪೇರ್ ಮಾಡಿದ್ರೆ ಯಾವ ತರ ಇದೆ?
ವೇಟ್ ವೈಸ್ ನಿಮ್ಗೆ ಐದು ಪಟ್ಟು ಕಮ್ಮಿ ಇರುತ್ತೆ, ಅಷ್ಟು ಹಗರ ಇರುತ್ತೆ.
ಅಷ್ಟು ಹಗುರ ಇರುತ್ತೆ.
ಹಗುರ ಅನ್ಬಿಟ್ಟು ನೀವು ಕೀಳಾಗ್ ನೋಡ್ಬೇಡಿ, ಈ ಮೆಟೀರಿಯಲ್ ಐದರಷ್ಟು ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ ಮೆಟೀರಿಯಲ್.
ಓಕೆ
ನಿಮ್ ತೋಟಕ್ಕೆ ತಗೊಳ್ಳಿ, ಹತ್ತು ಲಕ್ಷ ನೀವು ಇನ್ವೆಸ್ಟ್ ಮಾಡ್ತಾ ಇದೀರಾ ಅಂತಂದಾಗ ನಿಮ್ಗೆ ಆರ್ ಲಕ್ಷದಲ್ಲೇ ಇದೇ material hundred percent life time rust free material ನಿಮ್ಗೆ ಸಿಗುತ್ತೆ.
okay
ಇನ್ನೊಂದ್ಸಲ ಇದ್ರಲ್ಲಿ ನೀವು ತಲೆ ಹಾಕೋ ಅವಶ್ಯಕತೆನೇ ಇಲ್ಲ.
ಸೊ ರೈತ ಬಾಂಧವ್ರಿಗೆ ನಮಸ್ಕಾರ ಎಲ್ಲರಿಗೂ, ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು JustFence ಏನಂತಂದ್ರೆ ಕಂಪನಿಗೆ ಬಂದಿದ್ದೀನಿ. ತುಂಬಾ ಜನ ರೈತರಿಗೆ ಏನಂತಂದ್ರೆ ಆ ತಂತಿ ಬೇಲೆಲ್ಲ ತೋಟಕ್ಕೆ ಹಾಕ್ಸ್ಬೇಕಂತ ಅಂತಿರ್ತಾರೆ. ಸೊ ಹಂಗಾಗಿ ಏನಂತಂದ್ರೆ ಅವರಿಗೆ ಬೇಕಾಗುವಂತ ಮೆಟೀರಿಯಲ್ಗಳು ಏನಂತಂದ್ರೆ ರೈತರಿಗೆ ಕೊಡ್ತಾ ಇದ್ದಾರೆ, ಉತ್ತಮ ಗುಣಮಟ್ಟ ಮತ್ತೆ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ. ಬನ್ನಿ, ನಮ್ ಜೊತೆ ಮೇಡಮ್ ಅವರು ಇದ್ದಾರೆ, ಅವ್ರು ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ಕಾರ ಸರ್, ಚೆನ್ನಾಗಿದೆ, ನೀವು ಹೇಗಿದ್ದೀರಾ
ಮೇಡಮ್ ಹೇಗಿದ್ದೀರಾ? ಮೇಡಮ್ ಈಗ ತುಂಬಾ ಜನ ಎಲ್ಲ ಆ ತೋಟಕ್ಕಾಗಿರ್ಬೋದು, ಅವ್ರವ್ರು ಜಮೀನುಗಳಿಗೆ ಏನಂತಂದ್ರೆ ತಂತಿ ಬೆಲೆಯಲ್ಲಿ ಹಾಕ್ಸ್ತಾರೆ, ತುಂಬಾ ಕಾಸ್ಟ್ ಎಲ್ಲ ಖರ್ಚು ಮಾಡ್ತಾರೆ. ಅದಕ್ಕಿಂತನೂ ಫಿಫ್ಟಿ ಪರ್ಸೆಂಟ್ ಉಳಿತಾಯ ಅಂತ ಹೇಳಿದ್ರಿ. ಮತ್ತೆ ಇದು ಲೈಟ್ ವೇಟ್ ಇದೆ ನೋಡಿ, ಕಾಣ್ತಾ ಇದೆ. ಸೊ ಇದು ಯಾವ ತರ ಮೇಡಮ್ ಎಲ್ಲ ತಿಳಿಸ್ಕೊಡಿ ರೈತರಿಗೆ.
ಸರ್? ನೋಡಿ, ನಮ್ ಕಂಪನಿ ಬಂದ್ಬಿಟ್ಟು JustFence ಅಂತ. ನಾವು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಲಿ more than thirty five years ಇಂದ ಮಾರ್ಕೆಟ್ ಅಲ್ಲಿ ಇದೀವಿ. ನಾವು ತುಂಬಾ ಆಗು ಹೋಗುಗಳು, ಪ್ರಾಬ್ಲಮ್ಸ್, ಪ್ರೋಸ್ ಅಂಡ್ ಕಾನ್ಸ್ ಎಲ್ಲಾನು ತಿಳ್ಕೊಂಡು ನಾವು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಲಿ ನಾವು ತುಂಬಾನೇ research ಮಾಡಿ ಈ ಪ್ರಾಡಕ್ಟ್ ನ ನಾವು ಡೆವಲಪ್ ಮಾಡಿದೀವಿ.
ಓಕೆ, ನೀವೇ ಮ್ಯಾನುಫ್ಯಾಕ್ಚರರ್?
ನಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಸರ್.
ಓಕೆ,
ಗ್ರಾಹಕರ ಲೈಕಿಂಗ್ಸ್ ತಕ್ಕಂಗೆ ಕಲರ್ಸು, ಅವರ ಇಚ್ಛೆ ತಕ್ಕಂಗೆ ಹೈಟ್ಗಳು ಎಲ್ಲಾನು ನಾವು ಮ್ಯಾನುಫ್ಯಾಕ್ಚರ್ ಮಾಡಿದೀವಿ
ಎಲ್ಲಾ ಟೈಪ್ ನೋಡಿ ವೀಕ್ಷಕರು, ಈ ಕಲರ್ ಅಲ್ಲಿ ಬೇಕಾದ್ರೆ ಸಿಗುತ್ತೆ. ಈ ಈ ಕಲರ್ ನಿಮ್ಗೆ ಇಡೀ ಕರ್ನಾಟಕ ಇಂಡಿಯಾದಲ್ಲಿ ಹುಡುಕಿದ್ರೆ ಸಿಗಲ್ಲ ನೋಡಿ. ಟ್ರಾನ್ಸ್ಪರೆಂಟ್ ಕಲರ್, ಈ ತರ ಕಲರ್ ಏನಂತಂದ್ರೆ ರೈತ ಅವ್ರ ತೋಟಕ್ಕೆ ಬೇಕಾದ್ರೆ ಹಾಕ್ಬೋದು, ಈ ಕಲರ್ ಹಾಕ್ಬೋದು. ಇದು ನೋಡಿ ಮಾರ್ಕೆಟ್ ಅಲ್ಲಿ ಸಿಗೋದು ಈ ತರ ಇರುತ್ತೆ, ನಾಲ್ಕು ಜನ ಭಾರ ಬೇಕು ಈ ತರ ಎತ್ತಬೇಕಂತಂದ್ರೆ. ಬಟ್ ಇದು ನೋಡಿ ಎಷ್ಟು ಲೈಟ್ ವೇಟ್ ಇರುತ್ತೆ, ಈಸಿಯಾಗಿ ಏನಂತಂದ್ರೆ ಒಬ್ರು ಎತ್ತಬಹುದು, ಈ ತರ ಎತ್ಕೋಬಹುದು. ಸೊ ಮೇಡಮ್ ಅವರಿಂದ ಏನಂತಂದ್ರೆ ಒಂದು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ನಾನು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಕಂಪನಿಯ ತಂತಿ ಬೇಲಿ ಯಾವ ತರ ಇದೆ ತಿಳಿಸ್ಕೊಡಿ.
ಸರ್. ಬೇರೆ ಕಡೆ ನೀವು ತಂತಿ ಬೇಲಿ ತಗೊಂಡ್ರೆ ತುಂಬಾನೇ ವೇಟ್ ಜಾಸ್ತಿ ಇರುತ್ತೆ, ಹ್ಯಾಂಡ್ಲಿಂಗ್ ಮಾಡೋದಕ್ಕೆ ನಿಮ್ಗೆ ಐದಾರು ಜನ ಲೇಬರ್ ಬೇಕಾಗುತ್ತೆ.
ಓಕೆ,
ಬಟ್ ನಮ್ಮಲ್ಲಿರೋ ತಂತಿ ಬೇಲಿ ಬಂದು ಎಷ್ಟು ಲೈಟ್ ವೇಟ್ ಇದೆ ನಾನೇ ಲೈವ್ ಆಗಿ ತೋರಿಸ್ತೀನಿ ನೋಡಿ.
ಹ್ಮ್ ಇಷ್ಟೇ ಈಸಿ, ಒಂದೇ ಬೆರಳಲ್ಲಿ ಎತ್ಬೋದು.
ಹೌದು ಮಹಿ ಹೌದು ಮಹಿಳೆಯರಿಂದ ವಯಸ್ಸಾದವ್ರ ತನಕ ಇದನ್ನ ಹ್ಯಾಂಡಲ್ ಮಾಡ್ಬೋದು ಸರ್. ಹಾ ಏನು ತೊಂದ್ರೆ ಇಲ್ಲ.
ಓಕೆ, ಏನು ತೊಂದರೆ ಇಲ್ಲ, ಆರಾಮಾಗಿ.
ವೇಟ್ ಲೇಬರ್ ಲೇಬರ್ ಕಾಸ್ಟ್ ನಿಮ್ಗೆ ಹಾಫ್ ಟು ಹಾಫ್ ಕಮ್ಮಿ ಆಗುತ್ತೆ ಖಂಡಿತ
ಲೇಬರ್ ಕಾಸ್ಟ್ ಎಲ್ಲ ಆಗುತ್ತೆ ಫಿಫ್ಟಿ ಪರ್ಸೆಂಟ್. ಯಾವ ತರ ಅಂತ ತಿಳಿಸ್ಕೊಡಿ, ಕಂಪಾರಿಸನ್ ಮಾಡಿ.
ಸರ್. ನೋಡಿ, ರೈತರು ತುಂಬಾ ಕಷ್ಟಪಟ್ಟು ಅವರ ಜಮೀನುಗಳಿಗೆ ಬೇಲಿ ಹಾಕ್ಸ್ಕೊಳ್ಳೋದಕ್ಕೆ ಅವರು ಕಷ್ಟಪಟ್ಟಿರೋ ದುಡ್ಡನ್ನ ಇನ್ವೆಸ್ಟ್ ಮಾಡ್ತಾರೆ, ಅವರು ಲಕ್ಷಾನ್ಗಟ್ಲೆ ಇನ್ವೆಸ್ಟ್ ಮಾಡಿರ್ತಾರೆ.
ಲಕ್ಷಾನ್ ಗಟ್ಲೆ ಇನ್ವೆಸ್ಟ್ ಮಾಡಿರ್ತಾರೆ.
ಆದ್ರೆ ಅದು ಎಷ್ಟು ದಿನದ ತನಕ ಅದು ಅವ್ರಿಗೆ ಬಾಳಿಕೆ ಬರುತ್ತೆ ಅನ್ನೋದನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತೀನಿ.
ಬಾಳಿಕೆ
ಒಂದು, ಇದು ನಮ್ದು ಪಕ್ಕದಲ್ಲಿರೋ ಜಮೀನು.
ಓಕೆ
ಈ ಜಮೀನಲ್ಲಿ ನೋಡಿ, ಅವ್ರು ಹಾಕ್ಸಿ ಆರ್ ತಿಂಗಳಾಗಿಲ್ಲ, ಆಗ್ಲೇ ಇದು ಸುತ್ತಲೂ ಖಂಡಿತ ಜಮೀನಿನ ಮೇಲೆ ಬಳ್ಳಿಗಳು ಸುತ್ಕೊಂಡೇ ಆಗುತ್ತೆ.
ಓಕೆ ಹೌದು,
ಬಳ್ಳಿ ಸುತ್ತಬಿಟ್ಟು ಆಗ್ಲೇ ಇದ್ರದ್ದು ತುಕ್ಕಿಡಿಯೋದು, ರಸ್ಟಿಂಗ್ ಫಾರ್ಮೇಶನ್ ಸ್ಟಾರ್ಟ್ ಆಗಿದೆ.
ತುಕ್ಕು ಹಿಡಿಯಕ್ ಸ್ಟಾರ್ಟ್ ಆಗಿದೆ ಅಲ್ವಾ? ನೋಡಿ ವೀಕ್ಷಕರು, ಲೈವ್ ಆಗಿ ನೋಡಿ ತೋರಿಸ್ತಾ ಇದೀವಿ, ತುಕ್ಕು ಹಿಡಿಯಕ್ ಸ್ಟಾರ್ಟ್ ಆಗಿದೆ ಅಲ್ವಾ?
ಹೌದು ಹೌದು ಹ ಹ್ಮ್ ಹೌದು ಹೌದು.
ಓಕೆ ಓಕೆ
ಹಾಗೆ ಇಲ್ಲಿ ನೋಡಿ, ಪ್ರಾಣಿಗಳು ಎಂತ ಪ್ರಾಣಿ ಬೇಕಾದ್ರೂ ನಿಮ್ಮ ಜಮೀನ್ ಒಳಗಡೆ ಎಂಟರ್ ಆಗ್ಬೋದು.
ಓಕೆ ಕೆಳಗಡೆಯಿಂದ ಹಂದಿ ಆಗಿರ್ಬೋದು, ಪ್ರಾಣಿ ಇನ್ನಿತರ ಯಾವುದೇ ಆಗಿರ್ಬೋದು ಅಲ್ವಾ, ಆರಾಮಾಗಿ ಹೋಗುತ್ತೆ ತೋಟದೊಳಗಡೆ.
ಏನೇ ಆಗ್ಲಿ, ಯಾವುದೇ ಪ್ರಾಣಿ ಆಗ್ಲಿ ನಿಮ್ದು ಒಳಗಡೆ ಎಂಟರ್ ಆಗಿ ಆ ನಿಮ್ ತೋಟನ ಮೇಯ್ಬೋದು.
ಹೌದು,
ಸೊ ಇದನ್ನೆಲ್ಲ ನೀವು ತಡೆಗಟ್ಟಬೇಕು ಅಂತಂದ್ರೆ ನೀವು ಇದನ್ನ ನೀಟಾಗಿ ಪ್ರಾಪರ್ ಆಗಿ ಸೆಕ್ಯೂರ್ಡ್ ಆಗಿ ನೀವು ಫೆನ್ಸ್ ಮಾಡ್ಲೇಬೇಕು.
ಓಕೆ.
ಸೊ ನೀವ್ ಇದೆಲ್ಲ ಏನು ಖರ್ಚು ಮಾಡ್ತೀರಾ ಅದಕ್ಕಿಂತ ಚೀಪ್ ಆಗಿರೋ ಸೊಲ್ಯೂಷನ್ ನಾವ್ ಇವಾಗ ತೋರಿಸ್ತೀವಿ.
ಅದಕ್ಕಿಂತ
ಸೊ ಇದೇ ಜಾಗದಲ್ಲಿ ನಮ್ಮ JustFence PolyHex ನ ಫಿಕ್ಸ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ.
ಮೇಡಮ್, ಈಗ ನಿಮ್ JustFence ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ಯಾವ್ದು ಪ್ರಾಣಿಗಳು ಹೋಗಲ್ಲ ಒಳಗಡೆ.
ಖಂಡಿತ ನಿಮ್ಗೆ ಮುಳ್ಹಂದಿ ಕೂಡ ಹೋಗಲ್ಲ. ಒಂದು ಅರ್ಧ ಅಡಿ ಗುಂಡಿ ತೋಡ್ಬಿಟ್ಟು ಮೆಷಿನ್ ಒಳಗಡೆ ಹಾಕಿ ಮುಚ್ಚಿಟ್ಬಿಟ್ರೆ ಮುಳ್ಹಂದಿ ಕೂಡ ಹೋಗೋದಿಲ್ಲ ಹೋಗೋದಿಲ್ಲ ಹೋಗಕ್ಕಾಗೋದಿಲ್ಲ.
ಹಾ, ಒಳಗಡೆ ಹೋಗಲ್ಲ, ಯಾವ ಪ್ರಾಣಿಗಳು ಹೋಗಲ್ಲ, ಮೇಲ್ಗಡೆ ಹತ್ತಿನೂ ಹೋಗಕ್ಕಾಗಲ್ಲ.
ಸೊ ಮುಳ್ಹಂದಿಗಳು ಏನ್ ಮಾಡ್ತಾರೆ ಅಂದ್ರೆ ಭೂಮಿನ ಕೊರೆದು ಭೂಮಿ ನಮ್ಮ ಜಮೀನ್ ಒಳಗಡೆ ಬರುತ್ತೆ.
ಓಕೆ, ಹೌದು, ಹಾ,
ಅದನ್ನ ಅವಾಯ್ಡ್ ಮಾಡೋದಕ್ಕೆ ನೀವು ಅಟ್ಲೀಸ್ಟ್ ಒಂದ್ ಅರ್ಧ ಅಡಿ ಗುಂಡಿ ತೋಡಿ ಮೆಷಿನ್ ಒಳಗಡೆ ಹಾಕ್ಬೇಕು.
ಒಳಗಡೆ ಹಾಕಿದ್ದು
ಇನ್ನೊಂದ್ ಕ್ವಶನ್, ಇನ್ನೊಂದು ನಿಮ್ಗೆ ಆ ಪ್ರಶ್ನೆ ಬರ್ಬೇಕು, ಏನು ನಾವು ಭೂಮಿಗೆ ಏನಾದ್ರೂ ಮೆಶ್ ತಾಕಿಸ್ದಾಗ ರಸ್ಟ್ ಹಿಡಿಬೇಕಲ್ವಾ?
ಮೈಂಡಲ್ಲಿ. ಹೌದು ಹೌದು, ತುಕ್ಕು.
ರಸ್ಟ್ ಬಂದು ನಿಮ್ದು ಪೂರ್ತಿ ಜಮೀನ್ಗೆ ನೀವು ಹರಡ್ಲೇಬೇಕು.
ಹೌದು
ಬಟ್ ಈ ನಮ್ಮ ಮೆಶ್ ಅಲ್ಲಿ PolyHex mesh ಅಲ್ಲಿ JustFence ಇಂದ ಕೊಡೋ ಮೆಶ್ ಇಂದ ನಿಮ್ಗೆ ಏನಾಗುತ್ತೆ ಅಂದ್ರೆ ತುಕ್ಕಿಡಿಯೋ chances hundred percent life time ನಿಮ್ಗೆ ಇರೋದಿಲ್ಲ.
madam, ನೀರ್ ಬಿದ್ರೆ ತುಕ್ಕಿಡಿಯಲ್ಲ, ಭೂಮಿ ಒಳಗಡೆ ಇದ್ರೆ ತುಕ್ಕಿಡಿಯಲ್ಲ,
ನೀ ಭೂಮಿ ಒಳಗಡೆ ನೀರ್ ನಿಂತಿರೋ ಜಾಗದಲ್ಲಿ ನೀವು ಆ ಮೆಶ್ ಹಾಕಿದ್ರು ಕೂಡ ತುಕ್ಕಿಡಿಯೋದಿಲ್ಲ ಸರ್.
ತುಕ್ಕಿಡಿಯೋದಿಲ್ಲ. ಅಷ್ಟು ಗ್ಯಾರಂಟಿ, ಅಷ್ಟು ಗ್ಯಾರಂಟಿ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀರಾ?
ಹೌದು ಹೌದು, ಗ್ಯಾರಂಟಿ. ಹೌದು ಸರ್, ಖಂಡಿತ hundred percent hundred percent life time guarantee sir.
Madam, ಈಗ ಬಿಫೋರ್ ಎಲ್ಲ ಹೇಳಿದ್ರಿ, ಈಗ ಆಫ್ಟರ್ ಮೆಶ್ ಹಾಕಿದ್ಮೇಲೆ ಯಾವ ತರ ಅಂತ ತಿಳಿಸ್ಕೊಡಿ.
Sir ನೋಡಿ ಸರ್, ನಮ್ಮ ಒಬ್ಬ ಸಿಬ್ಬಂದಿ ಇಟ್ಕೊಂಡು ನಾನು ಫಿಕ್ಸ್ ಮಾಡಿಸ್ತಾ ಇದ್ದೀನಿ.
ಓಕೆ
ಸೊ ಈ ಮೆಶ್ ಬಂದ್ಬಿಟ್ಟು ನೀವು ಹತ್ರದಿಂದ ನೋಡಿದಾಗ ಇದು ಗ್ಯಾಪ್ ಬಂದ್ಬಿಟ್ಟು fifty M M by seventy M M into two point five M M thickness ಇರುತ್ತೆ ಇದು.
okay ಓಕೆ
ಇದು ಸ್ಟಾರ್ಟಿಂಗ್ ಗ್ಯಾಪ್ ಸೈಜ್ ಇದು, ಇದೇ ಚಿಕ್ಕದ ಗ್ಯಾಪ್ ಸೈಜು.
okay okay
ಹಾಗೆ ನೀವು ಈ ಮೆಶ್ ನೋಡಿದಾಗ ನೀವು ಬೇರೆ ಚೈನ್ ಲಿಂಕ್ ಎಲ್ಲ ತಗೊಂಡಾಗ ಟಾಪ್ ಅಂಡ್ ಬಾಟಮ್ ನೀವು ಎಕ್ಸ್ಟ್ರಾ ಸ್ಟೇ ವೈರ್ ಹಾಕ್ಸ್ಕೋಬೇಕಾಗುತ್ತೆ.
ಹೌದು,
ಬಟ್ ನಮ್ದು ಇನ್ಬಿಲ್ಟ್ ಸ್ಟೇ ವೈರ್ ಇದೆ. ಆ ಇಲ್ಲಿ ನೋಡಿ, ಇಲ್ಲಿ ಎಕ್ಸ್ಟ್ರಾ ವೈರ್ ಇದೆ, ಇನ್ಬಿಲ್ಟ್ ಸ್ಟೇ ವೈರ್ ಇದೆ, ಟಾಪ್ ಅಲ್ಲೂ ಇದೆ ಬಾಟಮ್ ಅಲ್ಲೂ ಇದೆ.
ಇನ್ಬಿಲ್ಟ್ ಮೇಲ್ಗಡೆ. ಓಕೆ, ಬಾಟಮ್ ಅಲ್ಲೂ ಇದೆ, ಕೆಳಗಡೆ.
ಹಾ ಹೌದು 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 ಸರ್.
ಓಕೆ, ಕೆಳಗಡೆನೂ ಇದೆ. ಓಕೆ
ಸೊ ನೀವು ಇದನ್ನ ಎಷ್ಟು ಎಳೆದು ನೀವು ನಿಮ್ ಮೆಶ್ಗೆ ನೀವು ಕೆಳಗಡೆ ತನಕ ಹಾಕಿ ಮಾಡ್ತಿರೋ ಎಂತ ಭಾರ ಎಂತ ಪ್ರಾಣಿನೇ ಆಗ್ಲಿ ಗುದ್ರು ಕೂಡ ಈ ಮೆಶ್ ಏನೂ ಆಗೋದಿಲ್ಲ ಸರ್, ಏನೂ ಆಗೋದಿಲ್ಲ.
ಓಕೆ ಓಕೆ, ಏನು ಆಗಲ್ಲ ಅಲ್ವಾ? ಯಾವುದೇ ಚಿಕ್ಕ ಪ್ರಾಣಿಗಳು, ಮುಳ್ಳು ಹಂದಿ ಅದು ಇದು ಯಾವ್ದು ಹೋಗಂಗಿಲ್ಲ.
ಹೌದು, ಏನಿದ್ರು ಕೂಡ ಎಂತ ಫೋರ್ಸ್ ಅಲ್ಲಿ ಹೊಡೆದ್ರು ಕೂಡ ಈ ಮೆಶ್ ಏನೂ ಆಗೋದಿಲ್ಲ ಸರ್. ಓಕೆ.
ಓಕೆ, ಆ ವೀಕ್ಷಕರಿಗೆ ಬಿಫೋರ್ ಮೇಡಮ್, ಈಗ ಬಿಫೋರ್ ಇದು ಇತ್ತು ಸ್ಟೋನ್ ಅಲ್ವಾ, ಇದು ಇತ್ತು ಹಾಕಿದ್ದು, ಇದೆಲ್ಲ ತುಕ್ಕು ಹಿಡಿದು ಜಂಗ್ ಹಿಡಿದು ಹೋಗಿದೆ ಆಲ್ಮೋಸ್ಟ್ ಆಲ್ ನಾಲ್ಕೈದು ತಿಂಗಳಲ್ಲೇ.
ಹ್ಮ್ ಹ್ಮ್ ಹೌದು. ಹಾ ಇದ್ರ ಹೌದು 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 ಹೌದು. ಇದ್ರ ಮೇಲೆ ಇದು ಹಾಕಿದ್ರು ಕೂಡ ಈ ಮೆಶ್ಗೆ ಯಾವುದೇ ರೀತಿ ಇದರಿಂದ ಹಾನಿ ಆಗೋದಿಲ್ಲ, ಆಗೋದಿಲ್ಲ ಸರ್.
ಸೊ ಇದ್ರ ಮೇಲೆ ಇದು ಹಾಕಬಹುದು, ಹಾ, ಏನು ಆಗಲ್ಲ ಅಲ್ವಾ? ಓಕೆ, ಈ ತರ ನೀಟಾಗಿ ಹಾಕೋಬಹುದಲ್ವಾ?
ಹಾ ಹಾ ಹೌದು ಸರ್.
ಸೊ ವೀಕ್ಷಕ ನೋಡಿ ಎಷ್ಟು ನೀಟಾಗಿ ಬಂದಿದೆ.
ಹ್ಮ್
ಸೊ ಇವ್ರು ಒಬ್ರೇ ಹಾಕಿದ್ದಾರೆ, ಸಿಂಗಲ್ ಪರ್ಸನ್ ಅದನ್ನ.
ಹ್ಮ್
ಸೊ ನೋಡಿ ಆರಾಮಾಗಿ ರೈತರು ಮೇಡಮ್, ಈಗ ಅವ್ರವ್ರ ತೋಟಕ್ಕೆ ಒಂದು ಅಥವಾ ಇಬ್ಬರು ಲೇಬರ್ ತಗೊಂಡು ಆರಾಮಾಗಿ ಹಾಕೋಬೋದಲ್ವಾ?
ಹ್ಮ್ ಹೌದು ಹೌದು ಸರ್, ಖಂಡಿತ ಹಾಕೋಬಹುದು. ತಮ್ಮ ಆ, ತೋಟದಲ್ಲಿ ಕೆಲಸ ಮಾಡೋ ಲೇಬರ್ ಜೊತೆನೆ ನೀವು ಹಾಕ್ಸ್ಕೋಬಹುದು.
ತೊಂದ್ರೆ ಇಲ್ಲ.
ಸಿಂಪಲ್ ಆಗಿ ನೀವು ಒಂದು ರೋಲ್ ಬಂದು ನೂರ್ ಅಡಿ ಇರುತ್ತೆ, ಲೈಟ್ ವೇಟ್ ಇರುತ್ತೆ.
ಓಕೆ ಹಾ
ಹಾಗೇನೆ ಫಿಕ್ಸ್ ಮಾಡೋದು ನಾವು ನಿಮ್ಗೆ ತೋರ್ಸ್ಕೊಟ್ಟಿದೀವಿ, ತುಂಬಾನೇ ಈಸಿ ಆಗಿದೆ ಫಿಕ್ಸ್ ಮಾಡೋದು.
ಓಕೆ
ಹೈಟ್ ಕೂಡ ತುಂಬಾ ಡಿಫ್ರೆನ್ಸ್ ಬರುತ್ತೆ ನಿಮ್ಗೆ, ಮೂರ್ ಅಡಿ, ನಾಲ್ಕ್ ಅಡಿ, ಐದ್ ಅಡಿ, ಆರ್ ಅಡಿ ಹೈಟ್ ತನಕ ಬರುತ್ತೆ.
ಓಕೆ ಓಕೆ
ಸೊ ಮೆಶ್ ನೋಡ್ಬೋದು ನೀವು, ಆಗ್ಲೇ ಹೇಳ್ದಂಗೆ ಎಷ್ಟು ಸ್ಟ್ರೆಂತ್ ಇದೆ ಮೆಶ್.
ಅಲ್ವಾ? ಓಕೆ ಮೇಡಮ್, ಈಗ ಮೆಶ್ ಅನ್ನೋ ವಿಚಾರಕ್ಕೆ ಬಂದಾಗ ರೈತರಿಗೆ ಅವ್ರವ್ರ ತೋಟ ಅಥವಾ ಗದ್ದೆ ಹೊಲ ಎಲ್ಲ ಇರುತ್ತೆ.
ಯಾವುದೇ ರೀತಿ ನಿಮ್ಗೆ
ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಕಳಿಸ್ಕೊಡ್ತಾರ?
ಸರ್ ಕರ್ನಾಟಕ ಎಲ್ಲ ಆಲ್ ಓವರ್ ಇಂಡಿಯಾ ನಾವ್ ಎಲ್ಲಿ ಬೇಕಾದ್ರೂ ಕಳಿಸ್ಕೊಡ್ತೀವಿ. ನಿಮ್ ಪಿನ್ ಕೋಡ್ ಕೊಟ್ರೆ ಸಾಕು, ನಾವ್ ಅಲ್ಲಿ ಬುಕಿಂಗ್ ಮಾಡಿ ಕೊಡ್ತೀವಿ ಸರ್.
ಓಕೆ, ಅಲ್ಲಿಗೆ ಅವ್ರ ಜಿಲ್ಲೆಗೆ ಕಳಿಸ್ಕೊಡ್ತಾರ.
ಹೌದು ಹೌದು
ಓಕೆ, ಈಗ ನಿಮ್ಮ ಮೆಶ್ ಬಂದ್ಬಿಟ್ಟು ಯಾವ ತರ, ಈಗ ಬೇರೆ ಈಗ ಮಾರ್ಕೆಟ್ ಅಲ್ಲಿ ಸಿಗುವಂತದ್ದು ಕಂಪೇರ್ ಮಾಡಿದ್ರೆ ಯಾವ ತರ ಇದೆ?
ಸರ್. ನೋಡಿ, ಮಾರ್ಕೆಟ್ ಕಂಪೇರ್ ಮಾಡಿದ್ರೆ ಒಂದು ರಸ್ಟ್ ಫ್ರೀ ಬಗ್ಗೆ ನಾವು ಮಾತಾಡಿದೀವಿ.
ಹೌದು.
ಸೆಕೆಂಡ್ ಬಂದ್ಬಿಟ್ಟು ಈ ಮೆಟೀರಿಯಲ್ ನಮ್ದು fifty by seventy two point five M M.
Okay
ಇದ್ರ ಈಕ್ವಲೆಂಟ್ ನೀವು ಜಿ ಐ ಚೈನ್ ಲಿಂಕ್ ಅಲ್ಲಿ fifty fifty two point five M M ತಗೊಂಡ್ರು ಕೂಡ ವೇಟ್ ವೈಸ್ ನಿಮ್ಗೆ ಐದು ಪಟ್ಟು ಕಮ್ಮಿ ಇರುತ್ತೆ, ಅಷ್ಟು ಹಗುರ ಇರುತ್ತೆ.
ಓಕೆ ಅಷ್ಟು ಹಗುರ ಇರುತ್ತೆ.
ನಿಮ್ಗೆ ಟ್ರಾನ್ಸ್ಪೋರ್ಟೇಷನ್ ಅದ್ರಲ್ಲಿ ಸೇವ್ ಆಗುತ್ತೆ.
ಓಕೆ
ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ಹಗುರ ಅನ್ಬಿಟ್ಟು ನೀವು ಕೀಳಾಗಿ ನೋಡ್ಬೇಡಿ, ಈ ಮೆಟೀರಿಯಲ್ ಐದರಷ್ಟು ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ ಮೆಟೀರಿಯಲ್.
ಓಕೆ ಅವ್ರಕ್ಕಿಂತನೂ ಸ್ಟ್ರಾಂಗ್ ಇರುತ್ತೆ.
ಹೌದು, ಖಂಡಿತ ಇರುತ್ತೆ.
ಓಕೆ, ರೈತರಿಗೆ ಅದೇ ಇರೋದು. ಸರ್, ಈಗ ಹಗುರ ಅಂತ ಹೇಳ್ತಾ ಇದ್ದೀರಾ, ಏನಾದ್ರೂ ಇದ್ರ ಸ್ಟ್ರೆಂತ್ ಯಾವ ತರ ಅಂತ ಕೇಳ್ತಾರೆ.
ಹೌದು, ಹಾ ಹೌದು ಹಾ ಸರ್. ಹಾಗೇನೆ ನೀವು ಒಂದು ಇವಾಗ ಒಂದು ಎಸ್ಟಿಮೇಷನ್ ತಗೊಂಡಿರ್ತೀರಾ, ಒಂದು ಲಕ್ಷ ಎಸ್ಟಿಮೇಷನ್ ತಗೊಂಡ್ರೆ ಇದು ಮೆಟೀರಿಯಲ್ ಅರವತ್ ಸಾವಿರ ರೂಪಾಯಿಗೆ ನಿಮ್ಗೆ ಬರುತ್ತೆ.
ಹ್ಮ್ ಓಕೆ
ಇದೇ ನಿಮ್ ತೋಟಕ್ಕೆ ತಗೊಳ್ಳಿ, ಹತ್ತು ಲಕ್ಷ ನೀವು ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತಂದಾಗ ನಿಮ್ಗೆ ಆರ್ ಲಕ್ಷದಲ್ಲೇ ಇದೇ material hundred percent life time rust free material ನಿಮ್ಗೆ ಸಿಗುತ್ತೆ.
okay
ಇನ್ನೊಂದ್ಸಲ ಇದ್ರಲ್ಲಿ ನೀವು ತಲೆ ಹಾಕೋ ಅವಶ್ಯಕತೆನೇ ಇಲ್ಲ ಸರ್.
ಅಷ್ಟಲ್ವಾ?
ಹಾ
ಈಗ ಅಂದ್ರೆ ಒಂದ್ ನಲ್ವತ್ ಪರ್ಸೆಂಟ್ ವರೆಗೂ ಉಳಿತಾಯ ಮಾಡ್ಬೋದು ರೈತರು ಮಾರ್ಕೆಟ್ ಅಲ್ಲಿ ಕಂಪೇರ್ ಮಾಡಿದ್ರೆ.
ಹೌದು, ಖಂಡಿತ. ಹ್ಮ್ ಲೇಬರ್ ಕಾಸ್ಟ್, ಡೆಲಿವರಿ ಕಾಸ್ಟ್ ಉಳಿತಾಯ ಮಾಡ್ಬೋದು, A to Z plus hundred percent ಒಂದ್ಸಲ ಫಿಕ್ಸ್ ಮಾಡಿದ್ಮೇಲೆ ನೀವು ಇದ್ರ ಕಡೆ ನೀವು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ಸರ್.
ಮತ್ತೆ ಲೇಬರ್ ಕಾಸ್ಟ್ ಉಳಿತಾಯ ಮಾಡ್ಬೋದಲ್ವಾ? ಎ ಟು ಜೆಡ್ ಉಳಿತಾಯ ಮಾಡ್ಬೋದು. ಓಕೆ ವೀಕ್ಷಕ ನೋಡಿ, ಈಗಾಗಲೇ ಮಾಡಿಸಿರುವಂತ ಇಲ್ಲಿ ತಂತಿ ಮಾಡಿಸಿದ್ದಾರೆ, ತಂತಿ ಬೇಲಿಗೆ ಹಾಕ್ಸಿದ್ದಾರೆ. ಈ ತರ ಬೇಕಾದ್ರೆ ಹಾಕ್ಸ್ಕೋಬಹುದು, ಇಲ್ಲ ಹೊಸದ್ ಬೇಕಾದ್ರೆ ಮಾಡ್ಕೋಬಹುದು. ಒಬ್ರೇ ಇದ್ರೆ ಸಾಕು, ಅಥವಾ ಒಬ್ರು ಅಥವಾ ಇಬ್ರು ಲೇಬರ್ ಇದ್ರೆ ಮಾಡ್ಕೋಬಹುದಲ್ವಾ ಮೇಡಮ್?
ಹೌದು, ಖಂಡಿತ ಸರ್.
ಓಕೆ
ಸರ್ ನೋಡಿ, ನೀವು ಕೇಳ್ತಾ ಇರ್ಬೋದು, ಇವಾಗ ನಾವು ಫಸ್ಟ್ ಮಾತಾಡಿದ್ದು fifty seventy two point five M M.
Okay
ಈ two point five M M thickness ಆಗಿರುತ್ತೆ, ಫಿಫ್ಟಿ ಬೈ ಸೆವೆಂಟಿ ಆಗಿರುತ್ತೆ.
ಓಕೆ
ಈ ಮೆಟೀರಿಯಲ್ ಬಂದು ಹತ್ತೊಂಬತ್ತು ರೂಪಾಯಿ ಹತ್ತು ಪೈಸಾ ಪರ್ ಸ್ಕ್ವೇರ್ ಫೀಟ್ ಇರುತ್ತೆ ಸರ್.
ಅಷ್ಟೇ.
ಹೌದು
ಓಕೆ ಸೂಪರ್. ಓ ರೇಟ್ನು ತುಂಬಾ ಕಡಿಮೆ ರೈತರಿಗೆ, ಎಲ್ಲಾ ಕಡೆಯಿಂದನೂ ಅವ್ರಿಗೆ ಒಂದು ಅಡ್ವಾಂಟೇಜ್ ಅಲ್ವಾ?
ಹೌದು ಹೌದು ಸರ್, ಹೌದು
ಓಕೆ ಸೂಪರ್. ಸೊ ಮೇಡಮ್, ಈಗ ಯಾವ ತರ ಇದನ್ನ ನಾವು ಟೆಸ್ಟ್ ಮಾಡಿ ತಿಳಿಸ್ಕೊಡ್ತೀರಾ ವಾಟರ್ ಆಗಿ?
ಸರ್. ಎಲ್ಲಾರ್ಗು ಒಂದು ಮನ್ಸಲ್ಲಿ ಯೋಚನೆ ಇರುತ್ತೆ, ಇಲ್ಲಾಂದ್ರೆ ಡೌಟ್ ಇರುತ್ತೆ.
ಓಕೆ,
ಈ ಮೆಟೀರಿಯಲ್ ನ ನಾವು ತೊಟ್ಟಿಲ್ ಹಾಕಿ ಬಿಸಾಡಿ ತೋರಿಸ್ತೀವಿ ನಿಮ್ಗೆ, ಈ ಮೆಟೀರಿಯಲ್ ಹಾಗೆ ಇರುತ್ತೆ.
ಏನೂ ಆಗಲ್ಲ. ಓಕೆ ಓಕೆ ವೀಕ್ಷಕ ನೋಡಿ, ರಸ್ಟ್ ಆಗ್ಲಿ ಏನಾಗ್ಲಿ ಏನು ಆಗಲ್ಲ ಅಂತ ಹೇಳಿ ತೊಟ್ಟಿಯಲ್ಲಿ ಹಾಕಿ ತೋರಿಸ್ತಾರೆ.
ಹ್ಮ್ ರಸ್ಟ್ ರಸ್ಟ್ ಆಗಲ್ಲ, ಏನಾಗಲ್ಲ, ತುಕ್ಕಿಡಿಯಲ್ಲ. ಹಾ,
ಓಕೆ ಓಕೆ ತುಕ್ಕು ಹಿಡಿಯಲ್ಲ, ಜಂಗ್ ಹಿಡಿಯಲ್ಲ, ಏನು ಆಗಲ್ಲ ರೈತರಿಗೆ.
ನೀವು ನೀರಲ್ಲಿ ಒಂದು ವರ್ಷ, ಎರಡ್ ವರ್ಷ, ಮೂರ್ ವರ್ಷ, ಎಷ್ಟ್ ವರ್ಷ ಆದ್ರೂ ಬಿಡಿ ಸರ್, ಏನೂ ಆಗೋದಿಲ್ಲ, ಈ ಮೆಟೀರಿಯಲ್ ಏನೂ ಆಗೋದಿಲ್ಲ.
ನೀರಲ್ಲಿ ಈ ತರ ಎರಡು ವರ್ಷ ಬಿಟ್ರೆ ಏನೂ ಆಗಲ್ಲ. ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಅವ್ರಿಗೆ.
ಹೌದು ಹೌದು
ಓಕೆ ಸೂಪರ್. ಸೊ ವೀಕ್ಷಕ ನೋಡಿ, ಲೈವ್ ಆಗಿ ಏನಂತಂದ್ರೆ ಈ ತರ ನೀರಲ್ಲಿ ಬಿದ್ರೆ ಏನು ಆಗಲ್ಲ ಅಂತ ಹೇಳ್ತಿದ್ದಾರೆ. ಮೇಡಮ್, ಈಗ ರೈತರಿಗೆ ಇರುತ್ತೆ, ಈಗ ನೀವ್ ಅಂದ್ರೆ ಸರ್ ನಾವ್ ಇದೆಲ್ಲ ಫೆನ್ಸಿಂಗ್ ಏನಂತಂದ್ರೆ ಈ ತರ ತಂತಿನ ರೈತರಿಗೆ ಕೊಡ್ತೀವಿ. ಅವ್ರ ತೋಟ ಅಂದ್ರೆ ಹತ್ತು ಎಕರೆ ಇರ್ಲಿ ಅಥವಾ ನೂರ್ ಎಕರೆ ಜಮೀನ್ ಇದ್ರು ಹಾಕೋಬಹುದು ಅಂತ ಹೇಳಿದ್ರಿ. ಇದು ಈಸಿ ಅಂತ ಅನ್ಸುತ್ತಾ ಮೇಡಮ್ ನಿಮ್ಗೆ?
ಸರ್ ಖಂಡಿತ ಈಸಿ ಸರ್. ನಾವ್ ಯಾವತ್ತಿದ್ರು ರೈತರ ಪರ. ರೈತರ ರೈತ ಅನ್ನೋದು ನಮ್ಮ ದೇಶದ ಬೆನ್ನೆಲುಬು. ಅವ್ರು ಕಷ್ಟಪಟ್ಟು ಬಿಸಿಲಲ್ಲಿದ್ದು ಕೆಲಸ ಮಾಡ್ತಾರೆ. ಸೊ ಅವ್ರ ಅವ್ರ ಕಾಸನ್ನ ಎಷ್ಟು ನಾವು ಉಳಿತಾಯ ಮಾಡ್ಬೋದು, ಹಾಗೆ ಅವ್ರಿಗೆ ಬೇಕಾಗಿರೋದು ಮೆಶ್ ಇಂದ ಏನು ಪರ್ಪಸ್ ಸಾಲ್ವ್ ಆಗ್ಬೇಕು ಅದೆಲ್ಲಾನು ನಾವು ತೋರ್ಸ್ಕೊಡ್ತೀವಿ.
ಓಕೆ
ನಿಮಗ್ ಬೇಕಾಗಿರೋದು ಆ, ಕೆಲವು ಐಟಮ್ಸ್ ಮಾತ್ರ.
ಓಕೆ ಓಕೆ ಓಕೆ
ಒಂದು ಮೆಶ್, PolyHex Mesh ಬೇಕಾಗುತ್ತೆ. ಇನ್ನೊಂದು ಆ, ಕಟ್ಟೋದಕ್ಕೆ ಒಂದು ತಂತಿ ಕಟ್ಟಬೇಕು, ಒಂದು ಕಟ್ಟರ್ ಬೇಕು ಅಷ್ಟೇನೆ.
ಕಟ್ರು ಕಟ್ರು ಇಷ್ಟೇ.
ನಮ್ಮ ಸಿಬ್ಬಂದಿಗಳು ಇಬ್ರೇ ಸರ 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 ಅಂತ ಬಂದು ಇಡೀ ಇಡೀ ಮೆಶ್ ನ ಅವರೇ ಎಳೆದು ಹಾಕ್ತಾರೆ ನೋಡಿ ಸರ್.
ಆರಾಮಾಗಿ ಇದ್ ಮಾಡ್ಕೊಂಡು ಹೋಗ್ತಾರೆ. ಈಗ ಬೇರೆ ಕಡೆ ಎಲ್ಲ ಕಾಂಟ್ರಾಕ್ಟ್ ಕೊಟ್ಟು ಗುತ್ತಿಗೆ ಕೊಟ್ಟು ಹಾಕ್ಸ್ತಾ ಇರ್ತಾರೆ, ಐದಾರು ಜನ ಲೇಬರ್ ಬೇಕಂತ ಹೇಳ್ತಿರ್ತಾರೆ.
ಸರ್ ಹೌದು, ಯಾಕಂದ್ರೆ ಭಾರ ಇರುತ್ತೆ, ಲೇಬರ್ಸ್ ಜಾಸ್ತಿ ಬೇಕಾಗುತ್ತೆ.
ಓಕೆ,
ಇವಾಗ ನೋಡಿ ಇಲ್ಲಿ ಸಿಂಪಲ್ ಸರ್, ಸಿಂಪಲ್.
ಈಸಿ ಈಸಿ.
ನೀವ್ ಇಬ್ರಿದ್ರೆ ಸಾಕು, ಎಳ್ಕೊಂಡ್ ಎಳ್ಕೊಂಡ್ ಹಾಕ್ತಾ ಇರ್ಬೋದು.
ಓ ವೀಕ್ಷಕ ನೋಡಿ, ನಿಮ್ಗೆ ನೋಡಿದ್ರೆ ಒಂಥರ ಆಶ್ಚರ್ಯ ಅನ್ಸುತ್ತೆ.
ಹೌದು ಸರ್, ಹೌದು.
ಓ ಏನಿದು, ಓಹೋ ಹೋ ಹೋ, ಇಷ್ಟೇ ಈಸಿಯಾಗಿ ನೂರ ಅಡಿ.
ಒಂದು ರೋಲ್ ನೂರ್ ಅಡಿ ಬರುತ್ತೆ ಸರ್, ನೂರ್ ಅಡಿ ಬರುತ್ತೆ.
ಮೇಡಮ್ ಈಗ ನೂರ್ ಎಕರೆ ಇದ್ರೆ ಈಸಿಯಾಗಿ ಹಾಕೋಬಹುದಲ್ವಾ?
ಈಸಿಯಾಗಿ ಹಾಕೋಬಹುದು ನೋಡಿ. ಇಷ್ಟಿಟ್ರೆ ಸಾಕು, ಇಲ್ಲಿ ಇಟ್ಬಿಟ್ಟು ಆ ಬೈಂಡ್ ಮಾಡಿದ್ರೆ ಸಾಕು ಸರ್.
ಇಷ್ಟೇ ಜಸ್ಟ್ ಇಷ್ಟೇ ಇಷ್ಟೇ ನೋಡಿ ವೀಕ್ಷಕ, ನಾನು ಕೈಯಿಂದ ತೋರಿಸಿ ನೋಡಿ, ಇಷ್ಟು ಮಾಡಿದ್ರೆ ಮುಗ್ದೋಯ್ತು.
ಹಾ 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 ಸರಿ,
ಓಕೆ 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 ಸೂಪರ್. ಅದು ಒಂದ್ ಸೆಕೆಂಡ್ ಅಲ್ಲಿ ನೋಡಿ ಅಲ್ಲಿವರೆಗೆ ಹಾಕ್ಬಿಟ್ರಲ್ವಾ ಮೇಡಮ್?
ಹಾ ಹೌದು ಸರ್.
ಸೊ ಈ ತರ ಎಲ್ಲ ಈಗ ನಿಮ್ ಲೇಬರ್ ಎಲ್ಲ ಹಾಕಿದ್ದಾರೆ, ತುಂಬಾ ಸೂಪರ್ ಆಗಿ ಇಲ್ಲಿ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಇದು ಯಾವ ತರ ಮೇಡಮ್ ತಿಳಿಸ್ಕೊಡಿ.
ಸರ್ ನೋಡಿ, ಇದು ಎರಡನೇ ತರ ಗ್ಯಾಪ್ ಸೈಜು.
ಓಕೆ
ಇದು ಬಂದ್ಬಿಟ್ಟು ನಿಮಗೆ ninety by hundred and ten three M M thickness ಬರುತ್ತೆ.
ಓಕೆ
ಇದು equivalent to G I chain link seventy five seventy five three M M ಆಗಿರುತ್ತೆ ಸರ್.
ಅದಕ್ಕೆ ಈಕ್ವಲೆಂಟ್ ಇದೆ.
ಹಾ ಹೌದಕ್ಕೆ ಈಕ್ವಲೆಂಟ್ ಇದೆ. ಹಾಗೆ ಹೇಳ್ದಂಗೆ ವೇಟ್ ಬಂದ್ಬಿಟ್ಟು ಐದು ಪಟ್ಟು ಕಮ್ಮಿ ಇರುತ್ತೆ, ಸ್ಟ್ರೆಂತ್ ಐದು ಪಟ್ಟು ಜಾಸ್ತಿನೇ ಜಾಸ್ತಿನೇ ಇರುತ್ತೆ
ಓಕೆ, ಜಾಸ್ತಿನೇ ಇರುತ್ತೆ. ಓ ಗ್ರೇಟ್ ಮೇಡಮ್. ರೇಟ್ ಯಾವ ತರ ಮೇಡಮ್ ಹಂಗಿತ್ತಂದ್ರೆ?
ಸರ್. ರೇಟ್ ಬಂದ್ಬಿಟ್ಟು ಹನ್ನೊಂದು ರೂಪಾಯಿ ಅರವತ್ತು ಪೈಸಾ ಪರ್ ಸ್ಕ್ವೇರ್ ಫೀಟ್ ಬೀಳುತ್ತೆ ಸರ್.
ಅಷ್ಟೇ.
ಹೌದು, ಹಾ
ಓಕೆ, ರೇಟ್ ವೈಸ್ ಎಲ್ಲಾನು ಉಳಿತಾಯ ಒಂದು ಅವ್ರಿಗೆ ಸಿಕ್ಸ್ಟಿ ಪರ್ಸೆಂಟ್ ವರೆಗೂ ಆರಾಮಾಗಿ ಇದ್ ಮಾಡ್ಕೋಬೋದಲ್ವಾ?
ಹೌದು ಹೌದು. ಹಾ ಇವಾಗ ಇನ್ನೊಂದು
ಓಕೆ, ಈಗ ಜಾಸ್ತಿ ಜನ ಅದೇ ಹೇಳ್ತಿರ್ತಾರೆ. ಸೊ ಮಳೆ ಬಂದ್ ಕಡೆಗೆಲ್ಲ, ಮಳೆ ಇರುವ ಕಡೆ ಅಥವಾ ಸಮುದ್ರ ಇರೋ ಕಡೆ ಯಾವ ತರ ಉಪಯೋಗ ಇದೆ ರೈತರಿಗೆ?
ಸರ್ ನೋಡಿ, ನಾವು ನಮ್ಮ ಕರಾವಳಿ ಪ್ರದೇಶ ಆಗಿರ್ಬೋದು, ಸಮುದ್ರದ ಪ್ರದೇಶ ಆಗಿರ್ಬೋದು, ಚಿಕ್ಕಮಂಗ್ಳೂರು, ಮಡಿಕೇರಿ, ಕೂರ್ಗು, ಎಲ್ಲ ಕೊಚ್ಚಿನ್ನು, ಆ ಮುಂಬೈ, ಕೊಡಗು ಎಲ್ಲಾ ಕಡೆ ಹೇಗೆ ಅಂದ್ರೆ ಮಳೆ ನೀರಾಗ್ಲಿ ಸಮುದ್ರದ ನೀರಾಗ್ಲಿ ಕಬ್ಬಿಣಕ್ಕೆ ಅದು ಯಾವತ್ತೂ ಎಫೆಕ್ಟ್ ಆಗುತ್ತೆ.
ಹೌದು ಹೌದು, ಕೊಡಗು, ಹೌದು
ಆ ಎಫೆಕ್ಟ್ ಆಗ್ಬಾರ್ದು ಅಂದ್ರೆ ಹೇಗೆ ಎಫೆಕ್ಟ್ ಆಗುತ್ತೆ, ಸಮುದ್ರದ ಪ್ರದೇಶದಲ್ಲಿ ಒಂದು ಕಬ್ಬಣ ಇತ್ತು ಅಂತಂದಾಗ ಒಂದು ವರ್ಷಕ್ಕೆ zero point five M M ಅದು ಕೊರಿಯುತ್ತೆ, ಅದು ಕಮ್ಮಿ ಆಗ್ತಾ ಬರುತ್ತೆ, ನಮ್ಗೆ ವಿಜುವಲಿ ಅದು ಗೊತ್ತಾಗಲ್ಲ.
ಹೌದು ಹೌದು ಹೌದು
ಸೊ ಮೂರು ವರ್ಷಕ್ಕೆ ಆ ಕಬ್ಬಣ ಹೋಗೇ ಬಿಟ್ಟಿರುತ್ತೆ.
ಹೌದು,
ಈ ಮೆಶ್ ಬಂದ್ಬಿಟ್ಟು ಆಂಟಿ ರಸ್ಟ್ ಆಗಿರೋದ್ರಿಂದ ಎಲ್ಲಾ ಕರಾವಳಿ ಪ್ರದೇಶ ಆಗ್ಲಿ ಮಳೆ ಪ್ರದೇಶ ಆಗಿರ್ಲಿ ಆ ನೀವು ಇದನ್ನ ಕಣ್ ಮುಚ್ಕೊಂಡ್ ಹಾಕೋಬಹುದು ಸರ್.
ಆರಾಮಾಗಿ ಲೈಫ್ ಟೈಮ್ ವರೆಗೆ ಬರುತ್ತೆ ಅವ್ರಿಗೆ.
ಖಂಡಿತ ಲೈಫ್ ಟೈಮ್ ಯಾವತ್ತೂ ನಿಮ್ಗೆ ಇದು ರಸ್ಟ್ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ ಬರ್ಲಿ.
ಮಳೆ ಬರ್ಲಿ, ಚಳಿ ಬರ್ಲಿ, ಗಾಳಿ ಬರ್ಲಿ, ಬಿಸಿಲು ಬರ್ಲಿ, ಏನೇ ಬರ್ಲಿ, ಏನ್ ತುಕ್ಕಿಡಿಯೋದಾಗ್ಲಿ ಏನು ಆಗಲ್ಲ,
ಹೌದು ಸರ್, ಫಿಟ್ ಒಂದ್ಸಲ ಹಾಕ್ಬಿಟ್ಟು ಮರ್ತ್ ಬಿಡಿ ಸರ್, ಅಷ್ಟೇನೆ.
ಆರಾಮಾಗಿ ಅಷ್ಟೇ ಅಷ್ಟೇ ಅಲ್ವಾ?
ಹೌದು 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 sir.
Okay, super madam. ಈ ತರ ಡ್ಯೂರಬಿಲಿಟಿ ತಿಳಿಸ್ಕೊಡಿ.
ಸರ್ ನೋಡಿ, ಇನ್ನೊಂದು ಇಂಪಾರ್ಟೆಂಟ್ ಸ್ಪೆಷಲ್ ಫೀಚರ್ ಹೇಳ್ತೀನಿ.
Okay
ಇವಾಗ ನಮ್ಮ ಮಾರ್ಕೆಟ್ ಅಲ್ಲಿ ಸಿಗೋ ಮೆಟೀರಿಯಲ್ ಬಂದ್ಬಿಟ್ಟು ನೀವು ಒಂದು ಲಿಂಕ್ ಕಟ್ ಮಾಡಿದ್ರಿ ಅಂತಂದಾಗ
okay okay.
ಓಕೆ
ಅದು ನೋಡಿ ಅಲ್ಲಿ ಕಟ್ ಮಾಡಿದ್ರು, ಕಟ್ ಮಾಡಿದ್ರೆ ಆ ಒಂದೇ ಒಂದು ಲಿಂಕ್ ಇಂದ ಪೂರ್ತಿ ಮೆಶ್ ನಾವು ಓಪನ್ ಮಾಡ್ಬಿಡ್ಬೋದು.
ಓಕೆ ಒಂದ್ ಲಿಂಕ್. ಓಕೆ, ಎಲ್ಲ ಆಟೋಮೆಟಿಕ್ ಓಪನ್ ಆಗುತ್ತೆ ಇದೆ ಅಲ್ವಾ?
ಆಟೋಮೆಟಿಕ್ ಅದು ತಿರುಗಿಸ್ತಾ ಇದ್ದಂಗೆ ಲಿಂಕ್ ಓಪನ್ ಆಗ್ತಾ ಇದ್ದಂಗೆ ಮೆಶ್ ಓಪನ್ ಆಗ್ಬಿಡುತ್ತೆ.
ಓಕೆ ಓಕೆ, ಒಂದೇ ಕಟಿಂಗ್ ಅಲ್ಲಿ ಓಪನ್ ಆಗುತ್ತೆ ಅಲ್ವಾ?
ಸೊ ಒಂದೇ ಕಟಿಂಗ್ ಸಾಕು, ಓಪನ್ ಆಗುತ್ತೆ.
ಓಕೆ, ಪೂರ ನೋಡಿ ವೀಕ್ಷಕರೇ ಕಾಣ್ತಾ ಇದೆ. ಒಂದೇ ಕಟಿಂಗ್ ಅಲ್ಲಿ ಏನಂತಂದ್ರೆ ಇದು ಓಪನ್ ಆಯ್ತು. ಇದು ಮಾರ್ಕೆಟ್ ಅಲ್ಲಿ ಸಿಗುವಂತದ್ದು ನಿಮ್ಗೆ ಅಲ್ವಾ?
ಹ್ಮ್
ಓಕೆ, ಒಂದೇ ಇದ್ರಲ್ಲಿ ಏನಂತಂದ್ರೆ ಈ ತರ ಓಪನ್ ಆಯ್ತು. ಮೇಡಮ್ ನಿಮ್ದು ಯಾವ ತರ ತಿಳಿಸ್ಕೊಡಿ ಡ್ಯೂರಬಿಲಿಟಿ.
ಓಪನ್ ಆಗಿ ಸರ್ ನೋಡಿ ಸರ್, ಇವಾಗ ನಮ್ಮ ಮೆಶ್ ಅಲ್ಲಿ ನಾವು ಕಟ್ ಮಾಡ್ತೀವಿ.
ಓಕೆ ಓಕೆ ಓಕೆ, ಒಂದೇ ಲಿಂಕ್ ಕಟ್ ಮಾಡಿದ್ರು ಓಪನ್ ಆಗಲ್ಲ, ಅದು ಒಂದೇ ಇದಾಗುತ್ತೆ.
ಕಟ್ ಮಾಡಪ್ಪ, ಒಂದು ಒಂದು ಲಿಂಕ್ ಕಟ್ ಮಾಡಿದ್ರೆ ಓಪನ್ ಆಗಲ್ಲ ಸರ್.
ಓಕೆ
ನಾವು ಮಲ್ಟಿಪಲ್ ಲಿಂಕ್ಸ್ ನ ಪ್ರತಿ ಒಂದು ಕಟ್ ಮಾಡ್ಬೇಕು, ಯಾಕಂದ್ರೆ ತ್ರಿಬಲ್ ಟ್ವಿಸ್ಟಿಂಗ್ ಆಗಿರುತ್ತೆ.
ಓಕೆ, ಇಷ್ಟೇ ಇರುತ್ತೆ, ಮುಂದ್ಗಡೆ ಅಂತೂ ಹೋಗಲ್ಲ, ಅಷ್ಟೇ ಇರುತ್ತಲ್ವಾ?
ಹಾ, ಸೊ ಅವ್ನ್ ಕಟ್ ಮಾಡೋ ನೀವು ಟೈಮ್ ಟೈಮ್ ತುಂಬ ಟೈಮ್ ಆಗೋಗ್ಬಿಟ್ಟಿರುತ್ತೆ.
ಇಷ್ಟೆಲ್ಲ ಕಟ್ ಮಾಡೋಷ್ಟೊತ್ತಿಗೆ ಟೈಮ್ ಇದಾಗಿರುತ್ತಲ್ವಾ? ಓಕೆ, ಅಷ್ಟೆಲ್ಲ ಸೇಫ್ಟಿ ಆಗಿ ರೈತರ ದೃಷ್ಟಿಕೋನದಲ್ಲಿ ಮಾಡಿದೀರಲ್ವಾ?
ಹಾ ಹೌದು ಹೌದು ಸರ್.
ಓಕೆ ಓಕೆ, ಕಟ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ ಪೂರ ನೀವು ಕಟ್ ಮಾಡ್ಬೇಕಾಗಿತ್ತು ಅಂದ್ರೆ ಅಲ್ವಾ?
ನೋಡಿ ತ್ರಿಬಲ್ ಟ್ವಿಸ್ಟಿಂಗ್ ಆಗಿರುತ್ತೆ. ಸೊ ಒಂದೊಂದು ಲೇಯರು ನೀವು ಕಟ್ ಮಾಡ್ಬೇಕಾಗುತ್ತೆ. ಹೌದು, ಒಂದು ಕಟ್ ಮಾಡಿದಕ್ಕೆ ನಿಮ್ಗೆ ಬರೋದಿಲ್ಲ ಸರ್. ಹಾ ಹೌದು ಹೌದು sir.
ಅಷ್ಟೆಲ್ಲ ಡ್ಯೂರಬಿಲಿಟಿ ಇದೆ. Okay, super.
Hmm
So market compare ಮಾಡಿದ್ರೆ ಡ್ಯೂರಬಿಲಿಟಿ ಐದು ಪಟ್ಟು ಬೆಟರ್ ಇದೆ.
ಇದು ಟಾಪ್ ಅಲ್ಲೂ ನೋಡಿ ನಮ್ದು ಡಬಲ್ ಲೇಯರ್ ಇದೆ.
ಓಕೆ
ಹಾ, ವಿತ್ ಸ್ಟೇ ವೈರ್ ಇದೆ.
ಓಕೆ, ಸೊ ಇಷ್ಟೆಲ್ಲ ಕಟ್ ಮಾಡ್ಕೊಂತ ಬೇಕು ಅಲ್ವಾ?
ಹ್ಮ್ ಇಷ್ಟೊತ್ತು ಬೇಕಿತ್ತು ನಿಮ್ಗೆ
ಓಕೆ, ಖಂಡಿತ ಮೇಡಮ್, ಖಂಡಿತ. ಈಗ ತಿಳಿಸ್ಕೊಡಿ ಮೇಡಮ್ ಯಾವ ತರ.
ಸರ್. ನೋಡಿ ನಾವಿವಾಗ ವೆಯ್ಟ್ ಅಂದ್ರೆ ತೂಕದ ವಿಚಾರವಾಗಿ ಹೇಳ್ತಾ ಇದೀವಿ. ಈ ಮೆಟೀರಿಯಲ್ ಅಂದ್ರೆ ಕಬ್ಬಿಣದ ಚೈನ್ ಲಿಂಕ್ ಎತ್ತೋದಕ್ಕೆ, ಮಾರ್ಕೆಟ್ ಅಲ್ಲಿ ಸಿಗೋ ಕಬ್ಬಿಣದ ಚೈನ್ ಲಿಂಕ್ ಎತ್ತೋದಕ್ಕೆ ನಿಮ್ಗೆ ಒಂದು ಮೆಶ್ ಎತ್ತೋದಕ್ಕೂ ಇಬ್ಬರಿಂದ ಮೂರ್ ಲೇಬರ್ ಬೇಕಾಗುತ್ತೆ.
ಓಕೆ, ಮಾರ್ಕೆಟ್ ಅಲ್ಲಿ ಸಿಗುವಂತದ್ದು. ಓಕೆ,
ಯಾಕಂದ್ರೆ ವೆಯ್ಟ್ ಅದ್ರದ್ದು ಜಾಸ್ತಿ ಇರುತ್ತೆ.
ಹೌದು.
ಆ ಇವಾಗ ಕಂಪೇರ್ ಟು ನಮ್ದು ಪಾಲಿಹೆಕ್ಸಗನಲ್ ಮೆಶ್ ಒಬ್ಬೇ ಮನುಷ್ಯ
ಓಕೆ ಓಕೆ, ಒಬ್ಬರೇ ಎತ್ಬೋದು ಇಷ್ಟು ದೊಡ್ಡದಿದ್ರು?
ಇದು ಇದು ಇಷ್ಟು ನೋಡಿ, ಹೈಟ್ ಬಂದು ಡಬಲ್ ಇದೆ, ಬಟ್ ಆದ್ರೂ ಒಬ್ಬನೇ ಒಬ್ನೇ ಮನುಷ್ಯ ಎತ್ತುತ್ತಾನೆ ನೋಡಿ ಈಸಿಯಾಗಿ.
ಓಕೆ, ಈಸಿಯಾಗಿ.
ರೋಷನ್ ಉಟಾಲೇನ?
ಓಕೆ, ಇದು ಒಬ್ಬರೇ ಇದ್ ಮಾಡಿ ಕ್ಯಾರಿ ಮಾಡ್ಬೋದಾ? ಎಲ್ಲೇ
ಹೌದು, ಕ್ಯಾರಿ ಮಾಡ್ಬೋದು. ಈವನ್ ಹಿಲ್ ಸ್ಟೇಷನ್ ಇದ್ರೂ ಕೂಡ ಶಿಫ್ಟಿಂಗ್ ವೈಸ್ ನಿಮ್ಗೆ ತುಂಬಾನೇ ಈಸಿ ಇರುತ್ತೆ.
ಈಸಿ ಇರುತ್ತೆ.
ಹೌದು, ಎಲ್ಲಿ ಬೇಕಾದ್ರೂ ಹಾಕೋಬಹುದು.
ಅದು ಎಲ್ಲಿ ತೋಟಕ್ಕೆ ಬೇಕಾದ್ರೆ ಹಾಕಬಹುದಲ್ವಾ? ಯಾವುದೇ ಅಗ್ರಿಕಲ್ಚರ್ ಲ್ಯಾಂಡ್ ಬೇಕಾದ್ರೆ ಹಾಕಬಹುದಲ್ವಾ?
ಹೌದು ಹೌದು ಹೌದು, ಈಸಿ ನೋಡಿ.
ಓಕೆ, ಈಸಿ ಅಲ್ವಾ? ಓ ಹೋ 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 ಓಕೆ, ಆರಾಮಾಗಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಆರಾಮಾಗಿ ತಗೊಂಡು ಹೋಗ್ಬೋದಲ್ವಾ?
ಹ್ಮ್ ಹೌದು ಹೌದು
ಓಕೆ, ಓಪನ್ ಮಾಡೋದು ತುಂಬಾ ಈಸಿ ಅಂದ್ರೆ ಅಲ್ವಾ?
ಹೌದು ಹೌದು ಸರ್. ಯಾ ಮೆಶ್ ಬಂದು ನೋಡಿ ಐವತ್ತು ಅಡಿ ಮೆಶ್, ಇದು ಬಂದ್ಬಿಟ್ಟು ನೂರ್ ಅಡಿ ಮೆಶ್.
ನೂರು ಅಡಿ ಮೆಶ್.
ಹೌದು, ಒಂದು ರೋಲ್ ಅಲ್ಲಿ ನೂರ್ ಅಡಿ ಇರುತ್ತೆ.
Okay ಓಕೆ ಓಕೆ, ಡಿಫ್ರೆಂಟ್ ಕಲರ್ ಅಲ್ಲೂ ಸಿಗುತ್ತೆ ಮೇಡಮ್ ಇದು?
ಹೌದು, ಆ, ತುಂಬಾ ನಮ್ಮಲ್ಲಿ ವೆರೈಟಿ ಇದೆ ಸರ್.
ಓಕೆ
ಇದು ಬಂದ್ಬಿಟ್ಟು ನೋಡಿ ಗ್ರೇ ಕಲರ್.
ಓಕೆ, ಓ ಟ್ರಾನ್ಸ್ಪರೆಂಟ್ ತರ ಇದೆ.
ಆ ಇದು ಹೊಸ ತರ ಕಲರ್ ನೋಡಿ ಎಷ್ಟು.
ಏನ್ ಮಾರ್ಕೆಟ್ ಅಲ್ಲಿ ಎಲ್ಲಿ ಸಿಗನಕ್ಕಿಲ್ಲ ನೋಡ್ತೀವಿ ಅಂದ್ರಲ್ವಾ?
ಹೌದು ಹೌದು, ಬಿಸಿಲಲ್ಲಿ ನಿಮ್ಗೆ ಇದು ಪಳಪಳ ಅಂತ ಹೊಳೆಯುತ್ತೆ.
ಅಲ್ವಾ?
ಹಾ, ಇದು ಕಪ್ಪು ಬಣ್ಣದ್ದು, ಇದು ಬಂದು ಹಸಿರು ಬಣ್ಣದ್ದು ಸರ್.
ಓಕೆ ಓಕೆ, ಓಪನ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳಿ ಮೇಡಮ್.
ಸೊ ಸರಿ, ಹಾ ಖಂಡಿತ ಸರ್, ನಾ ಆಗ್ಲೇ ಹೌದು ಹೌದು, ಮಹಿಳೆಯರು ತಮ್ಮ ತೋಟಕ್ಕೆ ತಾವೇ ಇದನ್ನ ಹಾಕೋಬಹುದು.
ಒಬ್ಬರೇ ಓಪನ್ ಮಾಡ್ಕೋಬೋದಾ ಇದನ್ನ? ಈಸಿ ಇದೆ ಅಲ್ವಾ? ಹೋ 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 ಹಾಕೋಬಹುದು.
ಹೌದು ಸರ್. ನೋಡಿ, ಆ ತೋಟಗಳಲ್ಲಿ ಈಗಿನ ಕಾಲದಲ್ಲಿ ಲೇಬರ್ ಸಿಗೋದು ತುಂಬಾನೇ ಕಷ್ಟ ಆಗಿದೆ. ನಾವು ಸ್ವಲ್ಪ ಲೇಬರ್ನೇ ಇಟ್ಕೊಂಡು ಇಡೀ ತೋಟಕ್ಕೆ ನಾವು ಫೆನ್ಸ್ ಹಾಕ್ತಿವಿ. ಎಷ್ಟು ಲೈಟ್ ವೇಟ್ ಇದೆ ನೋಡಿ, ಒಬ್ರೇ ಒಬ್ರೇ ಹ್ಯಾಂಡಲ್ ಮಾಡ್ಬೋದು ಅದನ್ನ.
ಓಕೆ, ಒಬ್ರೇ ಹ್ಯಾಂಡಲ್.
ಹೌದು
ಓ, ಈ ತರ ಇತ್ತು, ಈ ಕೆಬ್ಬಿಣ ಚೈನ್ ಲಿಂಕ್ ಇತ್ತು ಅಂತಂದ್ರೆ ಇದು ತುಂಬಾ ಇದಾಗುತ್ತಲ್ವಾ?
ಹೌದು ಹೌದು, ನೋಡಿ ಎಷ್ಟ್
ಓಕೆ, ಓ ಓಕೆ, ಒಂದೇ ಶಾಟ್ ಅಲ್ಲಿ ನೋಡಿ ಹೆಂಗಿದೆ ಆಗುತ್ತೆ ಅಲ್ವಾ?
ಹೌದು ಹೌದು ಸರ್.
ಸೊ ವೀಕ್ಷಕ ನೋಡಿ ಕಾಣ್ತಿದೆ ಲೈವ್ ಅಲ್ಲಿ ಯಾವ ತರ ತಳ್ಕೊಂಡು ಹೋಗ್ತಾ ಇದಾರೆ ಅಂತ ಹೇಳಿ, ಎಷ್ಟು ಈಸಿ ಇದೆ ಮೇಡಮ್. ಈಗ ಈ ತರ ಎಲ್ಲ ನೋಡಿದ್ರೆ ಜನರಿಗೆ ಡೌಟ್ ಬರುತ್ತೆ, ಸೊ ಇದೇನು ಹೆವಿ ಇದೆಯಾ ಮೆಟೀರಿಯಲ್, ಏನಾದ್ರು ಕಟ್ ಆಗುತ್ತೆ ಅಂತ ಕೇಳ್ತಾರೆ.
ಹಾ
ಇದ್ರ ಬಗ್ಗೆ ಏನಂತ ಹೇಳ್ತಾರೆ ಮೇಡಮ್?
ಸರ್
ಮೇಡಮ್ ಈಗ ಈ ತರ ಎಲ್ಲ ಇಷ್ಟು ಈಸಿಯಾಗಿ ಓಪನ್ ಮಾಡೋದ್ ನೋಡ್ಕೊಂಡು ರೈತರೆಲ್ಲ ಅಂತಿರ್ತಾರೆ, ಇದು ತೋಟದಲ್ಲೆಲ್ಲ ಬಾಳಿಕೆ ಬರುತ್ತಾ ಅಂತ ಕೇಳ್ತಿರ್ತಾರೆ ಕ್ವಶನ್ ಎಲ್ಲ.
ಸರ್ ಖಂಡಿತ ಐವತ್ ವರ್ಷ ಆಗ್ಲಿ ಈ ಮೆಟೀರಿಯಲ್ ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಲೈಟ್ ವೈಟ್ ಇದೆ. ಎಂತ ಮಳೆ ಆಗ್ಲಿ, ಬಿಸಿಲಾಗ್ಲಿ, ಗಾಳಿ ಆಗ್ಲಿ, ಎಂತ ನೀರಿನ ವಾತಾವರಣ ಆಗ್ಲಿ, ಸಮುದ್ರದ ಕಂಡೀಷನ್ ಆಗ್ಲಿ, ಇದು ತುಕ್ ಹಿಡಿಯೋದಿಲ್ಲ.
Okay okay
ಮತ್ತೆ ಸ್ಟ್ರೆಂತ್ ವೈಸು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಗ್ಯಾರಂಟಿ ಇದೆ sir.
guarantee hundred percent light weight.
ಹೌದು, hundred percent sir.
So ಆರಾಮಾಗಿ ಈಸಿಯಾಗಿ ಎಲ್ಲಿ ಬೇಕಾದ್ರೆ ಅವ್ರ ತೋಟಕ್ಕೆ ಹಾಕೋಬಹುದು.
ಹೌದು, ಎಲ್ ಬೇಕಾದ್ರೂ ಹಾಕೋಬಹುದು. ಇವಾಗ ನಾವು ಇದೇ ಮೆಷಿನ್ ಇಬ್ಬರನ್ನ ಇಟ್ಕೊಂಡು ಎಳಿಸ್ತೀವಿ.
ಓಕೆ,
ಇದು ಇಲ್ಲಿ ಇಲ್ಲಿ ನೋಡಿರ್ತೀರಾ ನೀವು, ಇಲ್ಲಿ ತ್ರಿಬಲ್ ಟ್ವಿಸ್ಟಿಂಗ್ ಆಗಿದೆ ಸರ್.
ಹೌದು. ಓಕೆ, ಹೌದು.
ತ್ರಿಬಲ್ ಟ್ವಿಸ್ಟಿಂಗ್ ಆಗಿರೋದ್ರಿಂದ ನಿಮ್ಗೆ ಸ್ಟ್ರೆಂತ್ ತ್ರೀ ಟೈಮ್ಸ್ ಇನ್ಕ್ರೀಸ್ ಆಗಿದೆ.
ಓಕೆ,
ಇದ್ರಲ್ಲಿ ಜಾಸ್ತಿ ಇದೆ.
ಓ ಹೋ ಹೋ
ನಿಮ್ಗೆ ನಾರ್ಮಲ್ ಮೆಶ್ ಗಿಂತ ಇದ್ರದ್ದು ತ್ರೀ ಟೈಮ್ಸ್ ಜಾಸ್ತಿ ಇದೆ.
ಓಕೆ
ಇದೇ ನಮ್ಮ ಇಬ್ರು ಲೇಬರ್ಸ್ ನ ಇಡ್ಸು ಎಳೆದು ತೋರಿಸ್ತೀನಿ, ಎಷ್ಟು ಸ್ಟ್ರೆಂತ್ ಇದೆ ನಿಮ್ಗೆ ಗೊತ್ತಾಗುತ್ತೆ ಸರ್.
ಅಲ್ವಾ?
ನೋಡಿ, ಇವಾಗ ನಮ್ಮ ಇಬ್ರು ಹುಡುಗರಿಂದ ಆ ಕಡೆ ಈ ಕಡೆ ಎಳಿಸ್ತೀವಿ, ಎಷ್ಟು ಸ್ಟ್ರೆಂತ್ ಇದೆ.
ಓಕೆ
ಅವ್ರು ಇಡೀ ಅವ್ರ ಸ್ಟ್ರೆಂತ್ ನ ಇದ್ರ ಮೇಲೆ ಹಾಕ್ತಾರೆ ನೋಡಿ.
ಓಕೆ ಓಕೆ ಲೈವ್ ಆಗಿ ನೋಡಿ ವೀಕ್ಷಕರೇ ಕಾಣ್ತಾ ಇದೆ ನಿಮ್ಗೆ.
ಎಳಿರಿ ಎಳಿರಿ, ಜೋರಾಗಿ ಎಳಿರಿ, ಎಳಿರಿ ಎಳಿರಿ.
ಸೊ ಜೋರಾಗಿ ಹೇಳಿರಿ, ಏನೂ ಆಗಲ್ಲ. ನೋಡಿ ನೋಡಿ ನೋಡಿ.
ಹಾ ಸರ್ ನೋಡಿ, ಇಲ್ಲಿ ನಿಮ್ ಟೆನ್ಷನ್ ಇಲ್ಲಿ ಬರ್ತಾ ಇದೆ ನೋಡಿ.
ಓಕೆ ಓಕೆ ಓಕೆ
ತ್ರಿಬಲ್ ಟ್ವಿಸ್ಟಿಂಗ್ ಆಗಿರೋದ್ರಿಂದ ಇದು ಅವ್ರು ಎಷ್ಟೇ ಎಳೆದ್ರು ಕೂಡ ಇದ್ರ ಸ್ಟ್ರೆಂತ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಸರ್.
ಓಕೆ ಇಲ್ಲಿ ಇಲ್ಲಿ ಅಲ್ವಾ, ಅಷ್ಟು ಫ್ಲೆಕ್ಸಿಬಲ್ ಆಗಿ ಇರುತ್ತೆ ಅಲ್ವಾ?
ಹ್ಮ್ ಹೌದು ಹೌದು
ಓ ಹೋ ಹೋ great madam, great. Okay
sir. ಇದ್ರದ್ದು ಇನ್ನೊಂದು ತುಂಬಾ ಮುಖ್ಯವಾದ ವಿಷಯ ಹೇಳ್ತೀನಿ.
ಹಾ
ಇವಾಗ ರಾಕ್ ಬ್ರೇಕಿಂಗ್ ಕಡೆ ಎಲ್ಲ ಮೆಶ್ ಹಾಕೊಂತಾರೆ, ಇಲ್ಲಾಂದ್ರೆ ಏನಾದ್ರು ಆ ಜಾಲಿಗಳು ಹಾಕೊಂತಾರೆ. ಇವಾಗ ಇದು ಇದು ಪ್ರೂವ್ ಆಗಿದೆ, ಎಲ್ಲಾ ರಾಕ್ ಪ್ರೊಟೆಕ್ಷನ್ ಎಲ್ಲಿ ರಾಕ್ ಬ್ರೇಕಿಂಗ್ ಬ್ಲಾಸ್ಟಿಂಗ್ ಆಗುತ್ತೋ ಈ ಮೆಷಿನ್ ಹಾಕ್ಬಿಟ್ಟೆ rock blasting ಮಾಡ್ತಾ ಇದಾರೆ ಸರ್.
ಓಕೆ ಓ ಈ ಮಷಿ ಆಗ್ಗೇಸಿ.
ಹೌದು. ಸೊ ಎಷ್ಟು ಸ್ಟ್ರೆಂತ್ ಇದೆ ಅಂದ್ರೆ ರಾಕ್ ಬ್ರೇಕ್ ಆಗಿ ಇದ್ರ ಟಚ್ ಆದ್ರೂ ಕೂಡ ಈ ಮೆಷಿನ್ ಎಲ್ಲೂ ಬ್ರೇಕೇಜ್ ಆಗೋದಿಲ್ಲ ಸರ್.
ಓಕೆ ಓಕೆ ಆಗಲ್ಲ.
ಹೌದು
ಓಕೆ, ಇನ್ನೊಂದು ಮೇಡಮ್, ಈಗ ಈ ಒಂದು ಮೆಶ್ ನ ಎಲ್ಲೆಲ್ಲಿ ಯೂಸ್ ಮಾಡ್ಕೊ ಬಳಕೆ ಮಾಡ್ಬೋದು ರೈತರು?
ಸರ್. ನೋಡಿ, ರೈತರಿಗೆ ಯಾವಾಗ್ಲೂ ಇರುತ್ತೆ, ಅವ್ರ ಕೋಳಿ ಆಗ್ಲಿ, ದನ ಆಗ್ಲಿ, ಆ ಮೇಕೆಗಳಾಗ್ಲಿ ಸಾಕ್ತಾ ಇರ್ತಾರೆ.
ಹಸು.
ಆವಾಗ ಅದ್ರದ್ದು ಗಲೀಜಾಗ್ಲಿ, ಆ ಅದ್ರಿಂದ ಮಾಡ್ತಾ ಇರೋ ವೇಸ್ಟ್ ಗಳಿಂದ ತುಕ್ಕಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ರೆ ನಮ್ ಮೆಶ್ ಅಲ್ಲಿ ಇದು ವಾಷಬಲ್ ಇರುತ್ತೆ.
ಓಕೆ,
ಹಾಗೇನೆ ಯಾವುದೇ ಪ್ರಾಣಿ ಆಗ್ಲಿ ಇದನ್ನ ದಾಟಕ್ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ ಸರ್.
ಸಾಧ್ಯ ಇಲ್ಲ ಅಲ್ವಾ? ಓಕೆ, ಚಿಕ್ಕದೊಂದು ಪ್ರಾಣಿ ಇದ್ರೆ ದಾಟಕ್ ಸಾಧ್ಯ ಇಲ್ಲ.
ಹಾಗೇನೆ ಹೌದು.
ಓಕೆ,
ಇನ್ನೊಂದು ನಾವು ಇನ್ನೊಂದು ಅಡ್ವಾಂಟೇಜ್ ಏನಂತಂದ್ರೆ, ಇವಾಗ ಫ್ಲವರ್ ಬೆಡ್ಡಿಂಗ್ ಅಂತ ಹಾಕ್ತಾರೆ.
ಹೌದು.
ಸೊ ಅವ್ರು ಇವಾಗ ಕಲ್ಚರ್ ಮಾಡ್ತಾರೆ ಫ್ಲವರ್ಸ್ ನ, ಅಲ್ಲಿ ಇದು ಬೆಡ್ಡಿಂಗ್ ಆಗಿ ಹಾಕೊಂತಾರೆ.
ಓಕೆ
ಹಾಗೇನೆ ಆರ್ಚಿಡ್ ಫಾರ್ಮಿಂಗ್ ಅಲ್ಲೂ ಇದನ್ನ ಯೂಸ್ ಮಾಡ್ತಾ ಇದಾರೆ ಸರ್. ಹೌದು
ಓಕೆ ಮೇಡಮ್, ಅಗ್ರಿಕಲ್ಚರ್ ಲ್ಯಾಂಡ್ ಆಯ್ತು, ಮತ್ತೆ ಬೇರೆ ಬೇರೆ ಏನೋ ಅಪಾರ್ಟ್ಮೆಂಟ್ ಗಳಲ್ಲಿ ಏನಾದ್ರು ಹಾಕೋಬೋದಾ?
ಸರ್. ನೋಡಿ, ಅಪಾರ್ಟ್ಮೆಂಟ್ ಅಲ್ಲಿ ನೀವು ಇದು ಗ್ರಿಲ್ಸ್ ನೀವು ಸೈಡ್ ಹಾಕೋಬಹುದು.
ಓ ಹೋ ಹೋ
ಆ ಆಮೇಲೆ ನಿಮ್ದು ತೋಟದಲ್ಲಿ ನೀವು ಪಾರ್ಟಿಷನ್ ಆಗಿ ಯೂಸ್ ಮಾಡ್ಕೋಬಹುದು.
ಓಕೆ
ಇವಾಗ ಸ್ವಿಮ್ಮಿಂಗ್ ಪೂಲ್ಸ್ ಗೆ ಕಂಪಲ್ಸರಿ ಆಗಿದೆ ಪಾರ್ಟಿಷನ್ ಅನ್ನೋದು, ಅಲ್ಲೂ ಕೂಡ ಇದು ವಾಟರ್ ಪ್ರೂಫ್ ಆಗಿರೋದ್ರಿಂದ ನೀವು ಕಂಪಲ್ಸರಿ ಇದನ್ನ ನೀವು ಹಾಕೋಬಹುದು, ಆ ಹಾಕೋಬಹುದು.
ಓಕೆ ಆರಾಮಾಗಿ. ಓಕೆ
ಹಾಗೇನೆ ನೀವು ಫಾರ್ಮ್ ಲ್ಯಾಂಡ್ಸ್ ಅಲ್ಲಿ ಎಲ್ಲೇ ಇದ್ರು ಕೂಡ ವಾಕಬಲ್ ಏರಿಯಾಸ್ ಆಗ್ಲಿ, ಆ ನಿಮ್ದು ಎಲ್
ಓಕೆ ಯಾವ್ದೇ ಇರ್ಲಿ, ಕುರಿ ಕೋಳಿ ಮೇಕೆ ಹಸು ಶೆಡ್ ಇರ್ಲಿ, ಯಾವುದೇ ಫಾರ್ಮ್ ಇರ್ಲಿ, ಇನ್ನಿತರ ತೋಟಗಳಿಗೆ ಅಲ್ವಾ, ಯಾವುದೇ ಶ್ರೀಗಂಧ ಮಾಗನಿ ಅಗ್ರಿ ಯಾವುದೇ ಇರ್ಲಿ ತೋಟಗಳಿಗೆ ಹಾಕಬಹುದು
ಯಾವ್ದೇ ಯಾವ್ದೇ ಫಾರ್ಮ್ ಹೌಸ್ ಇರ್ಲಿ. ಹೌದು ಸರ್, ಹೌದು ಸರ್. ಒಂದ್ಸಲ ಫಿಟ್ ಮಾಡ್ಬಿಟ್ಟು ನೀವು ಮರ್ತ್ ಬಿಡಿ ಸರ್. ಇದು ಇದ್ರ ಮೇಲೆ ಮೇಂಟೆನೆನ್ಸ್ ಇದೆ ಅನ್ನೋದನ್ನ ನೀವು ಮರ್ತ್ ಬಿಡಿ.
ಅಷ್ಟೇ. Zero maintenance.
Zero maintenance.
Okay madam.
Okay.